ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Guru Information YouTube ಚಾನಲ್ಗೆ ಸ್ವಾಗತ. ಈ ದಿನ ಏನಪ್ಪ ವಿಶೇಷ ಅಂದರೆ, KSET ಅಂಗವಿಕಲ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಯಾರು ಈಗಾಗಲೇ ದಾಖಲೆ ಪರಿಶೀಲನೆಗೆ ಹೋಗಿಲ್ವೋ ಅವರಿಗೆ ಮತ್ತೊಂದು ಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಯಾರು ಅಟೆಂಡ್ ಆಗಿಲ್ಲೋ ಮತ್ತೆ ಜನವರಿ 9ಕ್ಕೆ ಅಟೆಂಡ್ ಆಗಲು ತಿಳಿಸಿದ್ದಾರೆ. ಕರ್ನಾಟಕ ರಾಜ್ಯದ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET 2025 ವಿಶೇಷ ಚೇತನ ಅಭ್ಯರ್ಥಿಗಳ ಅರ್ಹತಾ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಕರ್ನಾಟಕ ರಾಜ್ಯದ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET 2025ನ್ನು 2-11-2025ರಂದು ನಡೆಸಲಾಗಿರುತ್ತದೆ ಹಾಗೂ KSET ಪರೀಕ್ಷೆಯ ಕಟ್ಆಫ್ ಅಂಕಗಳ ವಿಷಯವಾರು ಪಟ್ಟಿಯನ್ನು ದಿನಾಂಕ 21-11-2025ರಂದು ಪ್ರಕಟಿಸಲಾಗಿದೆ. KSET 2025ರ ಪರೀಕ್ಷೆಗೆ ಹಾಜರಾಗಿರುವ ಮತ್ತು KSET 2025ರ ಅರ್ಜಿಯಲ್ಲಿ ವಿಶೇಷ ಚೇತನ ಮೀಸಲಾತಿ ಕೋರಿದ ಕಾರಣದಿಂದ KSET ಪರೀಕ್ಷೆಯ ಆಯಾ ವಿಷಯದಲ್ಲಿ ನಿಗದಿತ ಅರ್ಹತಾ ಅಂಕಗಳನ್ನು ಪಡೆದ 375 ಅಭ್ಯರ್ಥಿಗಳ ಪಟ್ಟಿಯನ್ನು ದಿನಾಂಕ 28-11-2025ರಂದು ಪ್ರಕಟಿಸಿ, ವಿಶೇಷ ಚೇತನ ಕೋಟಾದ ಅಡಿಯಲ್ಲಿ ಅರ್ಹತೆ ಪರಿಶೀಲಿಸಿ ಅರ್ಹ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ KSET ಪ್ರಮಾಣ ಪತ್ರ ನೀಡುವ ಸಲುವಾಗಿ ದಿನಾಂಕ 8-12-2025ರಂದು ಮತ್ತು 9-12-2025ರಂದು ಭೌತಿಕವಾಗಿ ವೈದ್ಯಕೀಯ ಸಮಿತಿಯ ಪರಿಶೀಲನೆಗೆ ಹಾಜರಾಗಲು ವಿಶೇಷ ಚೇತನ ಅಭ್ಯರ್ಥಿಗಳ ಪಟ್ಟಿಯನ್ನು ಸೂಚಿಸಲಾಗಿತ್ತು. ಸದರಿ ದಿನಾಂಕಗಳಂದು ನಡೆದ ವಿಶೇಷ ಚೇತನ ವೈದ್ಯಕೀಯ ಪರಿಶೀಲನೆಯಲ್ಲಿ ವೈದ್ಯಕೀಯ ಸಮಿತಿಯು ಪರಿಶೀಲಿಸಿ ನೀಡಿರುವ ಪಟ್ಟಿಯನ್ನು ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಅಭ್ಯರ್ಥಿಗಳ ಮಾಹಿತಿಯಾಗಿ ಪ್ರಕಟಿಸಲಾಗಿದೆ. ಅದೇ ರೀತಿ ವಿಶೇಷ ಚೇತನದ ವೈದ್ಯಕೀಯ ಪರಿಶೀಲನೆಗೆ ಗೈರು ಹಾಜರಾದಂತಹ ಅಭ್ಯರ್ಥಿಗಳ ಪಟ್ಟಿಯನ್ನು ಸಹ ಪ್ರಕಟಿಸಲಾಗಿದೆ. ಈ ಪಟ್ಟಿಯಲ್ಲಿ ಅರ್ಹರಿದ್ದು ಈ ಹಿಂದೆ ವಿವಿಧ ಕಾರಣಗಳಿಂದ ಬರಲು ಸಾಧ್ಯವಾಗದಿದ್ದರೆ ದಿನಾಂಕ 9-1-2026ರಂದು KEA, 18ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇಲ್ಲಿಗೆ ಅಗತ್ಯ ದಾಖಲೆಗಳೊಂದಿಗೆ ದಿನಾಂಕ 28-11-2025ರ ಪಟ್ಟಿಯಲ್ಲಿರುವಂತೆ, ಪ್ರಕಟವಾಗಿರುವ ಪಟ್ಟಿಯಲ್ಲಿರುವಂತೆ ಹಾಜರಾಗಬಹುದೆಂಬ ಈ ದಿನವೂ ಗೈರು ಹಾಜರಾದಲ್ಲಿ ಮತ್ತೊಮ್ಮೆ ಅವಕಾಶ ನೀಡಲಾಗುವುದಿಲ್ಲ ಎಂದು KEA ಕಾರ್ಯನಿರ್ವಾಹಕರ ನಿರ್ದೇಶಕರು ತಿಳಿಸಿರ್ತಾರೆ. ಸ್ನೇಹಿತರೆ, ಜನವರಿ 9ರಂದು ನೀವು ಯಾರೆಲ್ಲ ಏನು ವಿಶೇಷ ಚೇತನ ಅಭ್ಯರ್ಥಿಗಳು ಹಾಜರಾಗಿಲ್ವೋ 9ನೇ ತಾರೀಕು ಹಾಜರಾಗ್ರಿ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.